ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ ಈಗ ನೋಡಿ, ಯತೀಂದ್ರ ಸಿದ್ದರಾಮಯ್ಯ ನೇರವಾಗಿ ಹೇಳಿದ್ದಾರೆ, ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಒಂದು ರೀತಿ ಫುಲ್ ಸ್ಟಾಪ್ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದ್ದಾರೆ. ಏನಂದಿದ್ದಾರೆ? 5 ವರ್ಷ ಸಿದ್ದರಾಮಯ್ಯನವರೇ CM. ಇದು ಸೆಟಲ್ ಆಗಿರೋ ಇಶ್ಯೂ, ಅಂದರೆ ಈಗಾಗಲೇ ಮುಗ್ದೋಗಿರೋ ಇಶ್ಯೂ, ಅದ್ರ ಬಗ್ಗೆ ಯಾರು ಚರ್ಚೆನೇ ಮಾಡ್ತಾ ಇಲ್ಲ. ಆ ಚರ್ಚೆ ಈಗ ಅಪ್ರಸ್ತುತ. ಯಾರ್ಯಾರೆಲ್ಲ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ತೆಗಿಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ರೋ ಅದಕ್ಕೆ ಹೈಕಮಾಂಡ್ ಯಾವುದೇ ಮನ್ನಣೆಯನ್ನು ಕೊಟ್ಟಿಲ್ಲ. ಇನ್ನು ಯಾವ ಗೊಂದಲವೂ ಇಲ್ಲ. ಹೈಕಮಾಂಡ್ನವರು ಕ್ಲಿಯರ್ ಸಿಗ್ನಲ್ ಕೊಟ್ಬಿಟ್ಟಿದ್ದಾರೆ, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತ ಹೈಕಮಾಂಡೇ ಹೇಳಿದೆ ಅಂತೇಳಿ ಸ್ವತಃ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ನೋಡಿ, ಹೈಕಮಾಂಡ್ ಹೇಳಿದೆ ಅಂತ ಹೇಳಬೇಕಿದ್ರೆ ಸುಮ್ಮನೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೈಕಮಾಂಡ್ ಹೆಸರನ್ನ ಸುಖ ಸುಮ್ಮನೆ ಎಳೆದು ತರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಯತೀಂದ್ರ ಸಿದ್ದರಾಮಯ್ಯ ಹೀಗೆ ಯಾಕೆ ಹೇಳಿದ್ರು? ಮತ್ತು ನೋಡಿ, DK Shivakumar ಅವರು ಕೂಡ ಅವರ ಮೌನ ಇದೆಯಲ್ಲ, ಅದು ಸುಮ್ಮನೆ ಮೌನ ಅಲ್ಲ. ಇತ್ತೀಚೆಗೆ ಕೂಡ ಸದನದ ಸಂದರ್ಭದಲ್ಲೂ ಕೂಡ, ಅಧಿವೇಶನದಲ್ಲೂ ಕೂಡ ಅವರು ಹೆಚ್ಚು ಭಾಗವಹಿಸಲಿಲ್ಲ. ಅವರೆಲ್ಲಿದ್ದರು? ಕನಕೋತ್ಸವ ಮಾಡ್ಕೊಂಡಿದ್ರು. ಆದರೆ ಒಂದೇ ಒಂದು ಸತಿ ಬಂದು ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು. ಅದಕ್ಕೂ ಇದಕ್ಕೂ ಡೈರೆಕ್ಟ್ ಕನೆಕ್ಷನ್ ಕಾಣಿಸ್ತಾ ಇದೆ ನನಗೆ. ಯತೀಂದ್ರ ಹೇಳಿರುವುದಕ್ಕೂ ಹಾಗೂ DK Shivakumar ಹೇಳಿರುವಂಥ ಮಾತಿಗೂ ಏನು ಕನೆಕ್ಷನ್ನು? ಇನ್ಫ್ಯಾಕ್ಟ್ ಏನಾಗ್ತಾ ಇದೆ ತೆರೆ ಹಿಂದೆ? ಈಗಾಗಲೇ ಹಾಗಾದರೆ ತೀರ್ಮಾನ ಆಗೋಗ್ಬಿಟ್ಟಿದ್ಯಾ? DK Shivakumar ಅದನ್ನು ಒಪ್ಕೊಂಡು ಬಿಟ್ಟಿದ್ದಾರಾ? ಅಸಲಿಗೆ ನಡೆದಿರೋದೇನು? ನೋಡಿ, ನಾನು ಯತೀಂದ್ರ ಅವರ ವಿಡಿಯೋನೂ ತೋರಿಸ್ತೀನಿ, DK Shivakumar ಏನು ಮಾತಾಡಿದ್ರು ಆ ವಿಡಿಯೋನೂ ತೋರಿಸ್ತೀನಿ. ಅದೆರಡನ್ನು ಮುಂದಿಟ್ಟು ತೆರೆಯ ಹಿಂದೆ ನಡೆದಿರೋದೇನು? ಎಸ್, ಅದೇ ಪ್ರಶ್ನೆಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ನಿಜಕ್ಕೂ ಬಿಗ್ ಸ್ಟೇಟ್ಮೆಂಟ್. ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ, ಅಧಿಕಾರ ಹಸ್ತಾಂತರದ ವಿಚಾರವಾಗಿ ಏನೆಲ್ಲ ಪ್ರಶ್ನೆಗಳಿತ್ತು, ಅರೆ ಏನು ನಡೀತಾ ಇದೆ ಹಾಗಾದರೆ, ಯಾಕೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ನಿಜಕ್ಕೂ ಏನಾಗಿದೆ ತೆರೆ ಹಿಂದೆ ಅನ್ನುವಂಥ ಪ್ರಶ್ನೆ ಇತ್ತಲ್ಲ, ಅದೆಲ್ಲದಕ್ಕೂ ಕೂಡ ವಿವರವಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆಯ ಇಶ್ಯೂ ಈಗಾಗಲೇ ಸೆಟಲ್ ಆಗಿರೋ ಇಶ್ಯೂ, ಅದೀಗಾಗಲೇ ಸೆಟ್ಲ್ ಆಗೋಗ್ಬಿಟ್ಟಿದೆ. 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಯಾವ ಗೊಂದಲವೂ ಇಲ್ಲ. ಹೈಕಮಾಂಡ್ ಕ್ಲಿಯರ್ ಸಿಗ್ನಲ್ ಕೊಟ್ಟಿದೆ, ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತ ಹೈಕಮಾಂಡೇ ಹೇಳಿದೆ ಅಂತ ಹೇಳಿದ್ದಾರೆ. ಹೌದಾ? ಯತೀಂದ್ರ ಅವ್ರು ಹೀಗೆ ಹೇಳೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ, ಅವ್ರು ಹಾಗೆ ಹೇಳಲೇಬೇಕು. ನೋಡಿ, ಯತೀಂದ್ರ ಅವರ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ನನಗೆ ಕ್ವೈಟ್ ನ್ಯಾಚುರಲ್ ಅನ್ಸುತ್ತೆ. ಅವ್ರು ಹಾಗೆ ಹೇಳಲೇಬೇಕು, ಅವ್ರು ಹಾಗೆ ಹೇಳ್ಕೊಂಡು ಹೋಗ್ಬೇಕು. ನೋಡಿ, ರಾಜೀನಾಮೆ ಕೊಡಬೇಕು ಅಂತ ದಿನಾಂಕ ನಿಗದಿ ಆದರೂ ಕೂಡ ಯಾರು ಕೂಡ ನಾನು ಮುಖ್ಯಮಂತ್ರಿ ಪಟ್ಟವನ್ನು ಬಿಡ್ತೀನಿ ಅಂತ ಹೇಳಕ್ಕೆ ಹೋಗಲ್ಲ. ಹಾಗಿರುವಾಗ ಅಂತ ಯಾವುದೇ ದೊಡ್ಡ ಬೆಳವಣಿಗೆ ತತ್ಕ್ಷಣಕ್ಕೆ ಇಲ್ಲದಿರುವ ಕಾಲಘಟ್ಟದಲ್ಲಿ ಸಹಜವಾಗಿ ಈ ರೀತಿಯ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಈ ಸ್ಟೇಟ್ಮೆಂಟ್ನ ಈಗ ಯಾಕೆ ಕೊಟ್ಟರು? ಹಾಗೂ DK Shivakumar ಅವರ ಹೇಳಿಕೆ ವೆರಿ ವೆರಿ ಇಂಪಾರ್ಟೆಂಟ್. DK Shivakumar ಏನಂದ್ರು ನೋಡಿ, ಮೊನ್ನೆ ಅಧಿವೇಶನದಲ್ಲಿ DK Shivakumar ಅವರು ಕೊಟ್ಟಿದ್ದು ಒಂದೇ ಸ್ಟೇಟ್ಮೆಂಟ್, ವೆರಿ ಇಂಪಾರ್ಟೆಂಟ್.
ಅದು ಕೂಡ ಸಿದ್ದರಾಮಯ್ಯನವರು ಪ್ರಚೋದಿಸಿ ಅವ್ರನ್ನ ಎದ್ದು ನಿಂತು ಉತ್ತರ ಕೊಡುವ ಹಾಗೆ ಮಾಡಿದ್ರು. ಇನ್ಫ್ಯಾಕ್ಟ್ BJPಯವರು ಅವಾಗೇನು ಪ್ರಸ್ತಾವ ಮಾಡ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರು ಉತ್ತರ ಕೊಡುವ ಸಂದರ್ಭದಲ್ಲಿ ಸ್ವತಃ ಅವರೇ ವಿಚಾರ ತೆಗೆದು DK Shivakumar ಉತ್ತರಿಸುವ ಹಾಗೆ ಮಾಡಿದ್ರು. ಅದಕ್ಕೂ ಮೊದಲೇನಾಗಿತ್ತು ಅಂದರೆ, ಆರ್ ಅಶೋಕ್ ಅವರು ಮಾತನಾಡುವಾಗ, ಅಂದರೆ ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಯಲ್ಲಿ ಮಾತನಾಡುವಾಗ, DK Shivakumar ಹಾಲಿದ್ದಂಗೆ, ಸಿದ್ದರಾಮಯ್ಯನವರು ಸಕ್ಕರೆ ಇದ್ದ ಹಾಗೆ, ಹಾಲು ಸಕ್ಕರೆ ಇದ್ದಂಗೆ ಇದ್ರಿ, ಆದರೆ ಹಾಲಿನಂತಿದ್ದ DK Shivakumar ಅವರೀಗ ಹಾಲಾಹಲ ಆಗಿದ್ದಾರೆ ಅಂತ ಹೇಳಿದರು. ಸಿದ್ದರಾಮಯ್ಯನವರು ಬೇಕಿದ್ರೆ ಅದನ್ನು ಇಗ್ನೋರ್ ಮಾಡ್ಬೋದಿತ್ತು, ಅವ್ರು ಮಾಡಲಿಲ್ಲ. ಅವರದಕ್ಕೆ ತಾನು ಉತ್ತರ ಕೊಡೋದಕ್ಕಿಂತ DK ಶಿವಕುಮಾರೇ ಉತ್ತರ ಕೊಡಲಿ ಅಂತೇಳಿ DK Shivakumar ಅವರಿಗೆ ಆ ವಿಚಾರವನ್ನು ಹೇಳಿ ಎದ್ದು ನಿಂತು ಉತ್ತರ ಕೊಡುವ ಹಾಗೆ ಮಾಡಿದ್ರು. ಆ ಉತ್ತರದಲ್ಲಿ ಕೊನೆಯ ಸಾಲು ವೆರಿ ಇಂಪಾರ್ಟೆಂಟ್. ಏನು ಹೇಳಿದ್ರು ಹಾಗಾದ್ರೆ DK Shivakumar ಅವರು? ನೀವು ಮೊದಲು DK Shivakumar ಅವರ ಉತ್ತರವನ್ನು ನೋಡ್ಬಿಡಿ, ಅದರ ಕೊನೆಯ ಸಾಲಲ್ಲಿ ಏನಿದೆ ಅನ್ನೋದನ್ನು ನೋಡಿ, ಅದಾದ ಮೇಲೆ ಯಾಕೆ ಅವರು ಹಾಗೆ ಹೇಳಿದ್ರು ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಮೊದಲು DK Shivakumar ಅವರ ವಿಡಿಯೋ ನೋಡಿ.
ವೆರಿ ಸಿಂಪಲ್, ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಾನು ಒಂದು ಬೇಸಿಕ್ ಪ್ರಿನ್ಸಿಪಲ್ ಅಲ್ಲಿ ಬೆಳ್ಕೊಂಡು ಬಂದಿರೋ, ನಾನು ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿದ್ದನು. ಬಹಳ ಚಿಕ್ಕ ವಯಸ್ಸಲ್ಲೇ ನಂಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದೆ, ಬೆಳೆದಿದ್ದೀನಿ. ಪಾಲಿಟಿಕ್ಸ್ ಅಲ್ಲಿ ಬೇರು ಗೇರು ಏನು ಎಂತೆಂಥವ್ರದೋ ಎಲ್ಲ we have seen, mix and match ಎಲ್ಲ ನೋಡಿದೀವಿ, ಏಟ್ ತಿಂದಿದ್ದೀವಿ, ತೊಂದರೆ ಅನುಭವಿಸಿದೀವಿ, ಒಂದು ಜೈಲು ಅನುಭವಿಸಿದೀವಿ, ಎಲ್ಲ ಆಗಿದೆ. ಬಟ್ ಈಗ ಪಕ್ಷದ ಅಧ್ಯಕ್ಷ ಆಗಿ ಒಂದು ಇನ್ನೊಂದು ತಿಂಗಳಿಗೆ 6 ತಿಂಗಳಾಯ್ತದೆ ನಂದು, 6 ವರ್ಷ ಆಗ್ತದೆ, 6 ಇಯರ್ಸ್, ಮಾರ್ಚ್ 10ಗೆ 6 ವರ್ಷ ಆಗ್ತದೆ. ನನ್ನ ಸ್ಟ್ರೆಂತ್ 139 ಜನ, including Siddaramaiah. Siddaramaiah is also with me 100%, no question. ನಾವಿಬ್ರು ಒಂದು ಕೈ ಜೋಡಿಯಾಗಿ ಇಬ್ರು ಜೊತೆ ಕೆಲಸ ಮಾಡಿಕೊಂಡು ಈ ರಾಜ್ಯದಲ್ಲಿ ಜನಕ್ಕೆ ಒಂದು ಮಾತು ಕೊಟ್ಟಿದ್ದೀವಿ. ಆ ಮಾತಿನಂತೆ ನಡಿತೀವಿ, ಇವತ್ತು ನಡಿತೀವಿ, ಮುಂದೆನೂ ನಡಿತೀವಿ. ಕನ್ಫ್ಯೂಷನ್ನೇ ಬೇಡ ಇದಕ್ಕೆ. ಎಲ್ಲ ಕ್ರೈಸಿಸ್ ಅಲ್ಲೂ ಅವ್ರ ಜೊತೆ ನಿಂತಿದ್ದೀನಿ, ಮುಂದಕ್ಕೂ ನಿಂತ್ಕೋತೀನಿ. ಅವರು ನನ್ನ ಕ್ರೈಸಿಸ್ ಅಲ್ಲಿ ಎಲ್ಲಾ ತರದಲ್ಲೂ ನಿಂತ್ಕೊಳ್ತಾರೆ. ಟ್ವೀಟ್ ಇಲ್ಲ, ಟ್ವೀಟ್ ನೀವು ಯಾವ ರೀತಿ ವಿಚಾರ ಮಾಡ್ಕೊಳ್ತೀರೋ ನಿಮ್ ಬಿಟ್ಟಿದ್ದಷ್ಟೇ. ಕೆಲವರೆಲ್ಲ ಟ್ವೀಟ್ಗಳು ನಮ್ಮ ಆಫೀಸ್ಗಳಲ್ಲಿ ಮಾಡ್ತಾರೆ, ನಿಮ್ಮ ಆಫೀಸಲ್ಲಿ ಮಾಡ್ತಾರೆ. ಬೇಡ, ಏನ್ ಬೇಡ, ನಥಿಂಗ್ ನಥಿಂಗ್. ಪೇಷನ್ಸ್ ಅಂದ್ರೆ ಸುಮ್ನೆ ಹಂಗಂತ ಯಾರು ಮಾತಾಡ್ತಾರೆ ಅಂತ ಕೆಲ ಉತ್ತರ ಕೊಡಕ್ ಆಗಲ್ಲ. ಯಾರು ಏನ್ ಮಾತಾಡ್ತಾರೆ ಅದು ಏನ್ ಇಲ್ಲಿ ನಂಬರ್ ಮೇಲೆ ರಾಜಕಾರಣದಲ್ಲಿ ನಿಮ್ ಪಾರ್ಟಿಲಾಗ್ಲಿ ನಮ್ಮ ಪಾರ್ಟಿಲಿ ತೀರ್ಮಾನ ಮಾಡೋಲ್ಲ, ಪಕ್ಷಗಳು ತೀರ್ಮಾನ ಮಾಡ್ತಾರೆ. ಈಗ ನಿಮ್ಮಲ್ಲಿ ಎಷ್ಟೋ ಜನ ಚೀಫ್ ಮಿನಿಸ್ಟರ್ಗಳು ಚೇಂಜ್ ಆದ್ರು, MLAಗಳು ಚೇಂಜ್ ಆದ್ರು, ಒಂದೇ ಸತಿ ಎಂಟೈರ್ ಕ್ಯಾಬಿನೆಟ್ ಶಫಲ್ ಆದ್ರು. Politics it is an art of possibility. So ನಾನು ಏನ್ ನಂಬಿದಾರೆ ಗೊತ್ತಾ, one man with courage makes a majority ಅಂತ. ಒಬ್ಬನೇ ಸಾಕು, ದೃಢವಾದಂತ ನಿಲುವು ಸಂಕಲ್ಪ ಇಟ್ಕೊಂಡು ಧೈರ್ಯ ಇದ್ರೆ ಸಾಕು. 140 ಜನನೂ ಇರ್ತಾರೆ, 140 ಇನ್ನ ಜಾಸ್ತಿನೂ ಆಯ್ತದೆ. ಸೊ ನೋಡೋಣ, let us see on 28.
So ನೋಡೋಣ, let us see on 28. So ನೋಡೋಣ, let us see on 28.
Yes, DK Shivakumar ಏನಂದ್ರು, 2028ಕ್ಕೆ ನೋಡ್ಕೊಳ್ಳೋಣ ಅಂತ ಹೇಳಿದ್ರು. ಕೊನೆಗೆ 2028ಕ್ಕೆ ನೋಡಿಕೊಳ್ಳೋಣ ಅಂದರೆ ಅರ್ಥ ಏನು? ನೋಡಿ, DK Shivakumar ಅವರು ಸದನಕ್ಕೂ ಬರಲಿಲ್ಲ. ಅಲ್ಲವರು ಕನಕೋತ್ಸವ ಮಾಡ್ಕೊಂಡು ನಿಂತಿದ್ರು. ಆ ಕನಕೋತ್ಸವದ ನೆಪದಲ್ಲಿ ಸದನದಿಂದ ದೂರ ಉಳಿದ್ರು. ಯಾಕಂದರೆ ಸದನಕ್ಕೆ ಬಂದರೆ ಇಂಥ ವಿಚಾರಗಳೆಲ್ಲ ಕೆದಕಿದಾಗ ಉತ್ತರ ಕೊಡಬೇಕಾಗುತ್ತೆ. ಹೈಕಮಾಂಡಿಂದ ಕ್ಲಿಯರ್ ಡೈರೆಕ್ಷನ್ ಇತ್ತು ಸಿದ್ದರಾಮಯ್ಯನವರಿಗೆ, ನೀವು ಒಗ್ಗಟ್ಟಿನ ಸಂದೇಶ ಕೊಡಬೇಕು ಅಂತೇಳಿ. ಇಲ್ಲಿ ಬಂದರೆ ಒಗ್ಗಟ್ಟಿನ ಸಂದೇಶ ಕೊಡಬೇಕು, ದೂರ ಉಳಿದ್ರೆ ಆ ಪ್ರಶ್ನೆಯೇ ಬರೋದಿಲ್ಲ. ಆದರೆ ಯಾವಾಗ ಆರ್ ಅಶೋಕ್ ಅವರು ಹಾಲು ಹಾಲ ಹಾಲ ಅಂದರು, ಸಿದ್ದರಾಮಯ್ಯನವರು ಮೆಸೇಜ್ ಕೊಟ್ಟು ಕರೆಸಿದ್ರು ಹಾಗೂ ಅವರೇ ಪ್ರಚೋದಿಸಿ ಎದ್ದು ನಿಂತು ಉತ್ತರ ಕೊಡುವ ಹಾಗೆ ಮಾಡಿದ್ರು. ಆ ಉತ್ತರದ ಕೊನೆಯಲ್ಲಿ 2028ಕ್ಕೆ ನೋಡ್ಕೊಳ್ಳೋಣ ಅಂತ ಹೇಳಿದ್ರು. ಅಲ್ಲಿಗೆ DK Shivakumar ಅವರು ಕೂಡ 2028ರವರೆಗೂ ಕೂಡ ಕಾಯಲಿಕ್ಕೆ ಮಾನಸಿಕವಾಗಿ ರೆಡಿಯಾಗಿದ್ದಾರೆ ಅನ್ನೋ ಮೆಸೇಜ್ ಹೋದಂಗಾಯ್ತು. ಅದೇ ಅಲ್ವಾ ಅವ್ರು ಹೇಳಿದ್ದು 2028ಕ್ಕೆ ನೋಡ್ಕೊಳ್ಳೋಣ ಅಂದರೆ. ನೋಡಿ, ಅವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಮೊದಲಿನ ಪ್ರೆಷರ್ ಪಾಲಿಟಿಕ್ಸು ಮತ್ತೊಂದು ಮಗದೊಂದು ಏನೂ ಇಲ್ಲ. ಅವರೇನು, ನಾನು KPCC ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೀನಿ, ನಾನೊಬ್ಬನೇ DCM ಇದ್ದೀನಿ ಅನ್ನೋ ಸಮಾಧಾನದಲ್ಲಿ ಹಾಗೂ ಸಚಿವ ಸಂಪುಟ ಪುನರ್ರಚನೆ ಆಗಿಲ್ಲ ಅನ್ನುವಂಥ ತೃಪ್ತಿಯಲ್ಲೇ ಮುಂದುವರಿತಾ ಇದ್ದಾರೆ. ಅಂದರೆ ಇದೆಲ್ಲದರ ಸೂಚನೆ ಏನು ಅಂದರೆ, ಹೈಕಮಾಂಡ್ ನೇರವಾಗಿ ಸ್ಪಷ್ಟವಾಗಿ ಸದ್ಯಕ್ಕೆ ನಾಯಕತ್ವ ಬದಲಾವಣೆಯ ಯಾವುದೇ ಚರ್ಚೆ ಇಲ್ಲ ಅನ್ನುವಂಥ ಮೆಸೇಜ್ ಕೊಟ್ಟ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಈ ರೀತಿಯ ಹೇಳಿಕೆಗಳು ಬರ್ತಾ ಇದೆ ಅಂತೇಳಿ ಕಾಣಿಸ್ತಾ ಇದೆ. ಇಲ್ಲಾಂದರೆ ಯಾಕೆ ಯತೀಂದ್ರ ಸಿದ್ದರಾಮಯ್ಯ ಹೈಕಮಾಂಡ್ ಹೆಸರನ್ನು ತಗೊಂಡು 5 ವರ್ಷ ಸಿದ್ದರಾಮಯ್ಯನವರು CM ಅಂತ ಹೇಳ್ತಾರೆ? ಅದು ಹೈಕಮಾಂಡ್ ಹೇಳಿದೆ ಅಂತ ಹೇಳಿ, ಈಗಾಗಲೇ ಸೆಟಲ್ಡ್ ಇಶ್ಯೂ ಅಂತ ಹೇಳಿ, high command clear green signal ಕೊಟ್ಟಿದೆ ಅಂತ ಹೇಳಿ. ಈ ಕಡೆ DK Shivakumar ಕೂಡ 2028ಕ್ಕೆ ನೋಡ್ಕೊಳ್ಳೋಣ ಅಂತ. ಮತ್ತು DK Suresh ಏನಂತಾರೆ, ನಮ್ಮ ಅಣ್ಣನ ಹಣೆ ಬರದಲ್ಲಿ ಬರೆದಿದ್ರೆ ಅವ್ರು CM ಆಗ್ತಾರೆ ಅಂತ ಹೇಳ್ತಾರೆ. ತಾಳ್ಮೆಯ ಸಂದೇಶ ಕೊಡ್ತಾರೆ. ಅಂದರೆ 2028ರವರೆಗೂ ತಾಳ್ಮೆನಾ? ಈ ಬೆಳವಣಿಗೆಗಳನ್ನ ನೋಡಿದ್ರೆ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಿ, ಈ ಬೆಳವಣಿಗೆಗಳನ್ನ ನೋಡಿದ್ರೆ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಿ ಮುಂದುವರಿಯಬಹುದು ಅನ್ಸುತ್ತೆ ಅಲ್ವಾ? ಅಥವಾ ಬೇರೆ ಏನಾದರೂ ಟ್ವಿಸ್ಟ್ ಸಿಗ್ಬೋದು ಅಂತೀರಾ? ಇಲ್ಲ, ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.